ಇಪ್ಪತ್ಮೂರು ಸರ್ಜರಿ, ಎದ್ದು ನಡೆಯಲಾಗದ ಸ್ಥಿತಿ. ಈಗ ನೂರೈವತ್ತು ಕೋಟಿ ಬಜೆಟ್ ಮೂವಿಯೊಂದಿಗೆ ಬರ್ತಿದ್ದಾರೆ ಈ ಹ್ಯಾಂಡ್ಸಮ್ ಹೀರೋ. ಜೀವನದಲ್ಲಿ ಛಲ, ಗುರಿ ಇದ್ರೆ ಏನನ್ನು ಬೇಕಾದರೂ ಸಾಧಿಸಬಹುದು. ಎಷ್ಟೇ ಕಷ್ಟ ಬಂದರೂ ಅದನ್ನು ಎದುರಿಸೋ ಶಕ್ತಿ ನಮ್ಮಲ್ಲಿರಬೇಕು. ಕಷ್ಟಗಳಿಗೆ ಕುಗ್ಗದೆ ಧೈರ್ಯದಿಂದ ಮುನ್ನುಗ್ಗಬೇಕು. ಆಗ ಮಾತ್ರ ಜೀವನದಲ್ಲಿ ಯಶಸ್ಸು ಲಭಿಸೋದಕ್ಕೆ ಸಾಧ್ಯ. ಹಾಗಾದ್ರೆ ಕಷ್ಟಗಳನ್ನು ಎದುರಿಸಿ ಯಶಸ್ಸಿನ ಪಥದತ್ತ ಸಾಗ್ತಾ ಇರೋ ಆ ನಟ ಯಾರು ಗೊತ್ತಾ? ಐವತ್ತೆಂಟರ ಹರೆಯದ ಈ ನಟ ಗಾಯಕ ಮತ್ತು ವಾಯ್ಸ್ ಓವರ್ ಆರ್ಟಿಸ್ಟ್ ಕೂಡ ಹೌದು. ಇದೀಗ ಈ ನಟ ನೂರೈವತ್ತು ಕೋಟಿ ರೂಪಾಯಿಗಳ ಚಿತ್ರದ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಲಿದ್ದಾರೆ. ಬಾಲಿವುಡ್ನಿಂದ ದಕ್ಷಿಣದವರೆಗೆ ಅನೇಕ ತಾರೆಯರಿದ್ದಾರೆ. ಅವರ ಸ್ಫೂರ್ತಿದಾಯಕ ಕಥೆಗಳು ಜನರನ್ನ ಹೆಚ್ಚು ಪ್ರೇರೇಪಿಸುತ್ತವೆ. ಚಿರಂಜೀವಿ, ಕಮಲ್ ಹಾಸನ್, ಅಮಿತಾಬ್ ಬಚ್ಚನ್ ಅಥವಾ ಶಾರುಖ್ ಖಾನ್ ಯಾರೇ ಆದರೂ ಅವರದ್ದೊಂದು ಇಂಥ ನೋವಿನ ಕಥೆ ಇದ್ದೇ ಇದೆ. ನಿಮಗೆ ಈ ಐವತ್ತೆಂಟು ವರ್ಷದ ನಟನ ಸ್ಟ್ರಗಲ್ ಬಗ್ಗೆ ಗೊತ್ತಾ? ಅವರು ಒಂದಲ್ಲ ಎರಡಲ್ಲ ಇಪ್ಪತ್ಮೂರು ಶಸ್ತ್ರಚಿಕಿತ್ಸೆಗಳನ್ನು ಸಹಿಸಿಕೊಂಡಿದ್ದಾರೆ. ವೈದ್ಯರು ಪ್ರತಿಕ್ರಿಯಿಸಿ ಈಗ ಸರಿಯಾಗಿ ನಡೆಯಲು ಬರುವುದಿಲ್ಲ ಅಂತ ಹೇಳೋ ಹಂತ ಬಂದಿತ್ತು. ಆದರೆ ಅವರು ಅದನ್ನೆಲ್ಲ ಮೆಟ್ಟಿ ನಿಂತು ಮತ್ತೆ ಬೆಳ್ಳಿತೆರೆಯಲ್ಲಿ ಮಿಂಚುತ್ತಿದ್ದಾರೆ. ನಟ ಸ್ವತಃ ತಮ್ಮ ಕಷ್ಟದ ದಿನಗಳನ್ನ ನೆನಪಿಸ್ಕೊಂಡ್ರು. ಇದೀಗ ಈ ನಟ ನೂರೈವತ್ತು ಕೋಟಿ ರೂಪಾಯಿಗಳ ಚಿತ್ರದ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಲಿದ್ದಾರೆ. ಈ ನಟ ಬೇರೆ ಯಾರೂ ಅಲ್ಲ, ಅಪರಿಚಿತ್ ಚಿತ್ರದ ಮೂಲಕ ಖ್ಯಾತಿ ಪಡೆದ ಚಿಯಾನ್ ವಿಕ್ರಮ್ ಶೀಘ್ರದಲ್ಲೇ ತಂಗಾಳನ್ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ರಂಜಿತ್ ನಿರ್ದೇಶನದ ಹಾಗೂ ಚಿಯಾನ್ ವಿಕ್ರಮ್ ಅಭಿನಯದ ತಂಗಾಳನ್ ಸಿನಿಮಾ ದೊಡ್ಡ ಮಟ್ಟದ ಹೈಪ್ ಸೃಷ್ಟಿಸಿದೆ. ಅದರಲ್ಲೂ ಸೂಕ್ಷ್ಮ ಸಂವೇದಿ ಸಿನಿಮಾಗಳಿಂದಲೇ ಹೆಸರುವಾಸಿಯಾದ ನಿರ್ದೇಶಕ ಪಾ ರಂಜಿತ್ ಅವರ ಸಿನಿಮಾ ಅಂದ್ರೆ ಅಲ್ಲೊಂದು ಗಟ್ಟಿ ಕಥೆ ಇರುತ್ತೆ ಅನ್ನೋದು ಸಿನಿಮಾ ನೋಡುಗರಿಗೆ ಗೊತ್ತಿರುವ ಸಂಗತಿ. ಇದೀಗ ಇದೇ ನಿರ್ದೇಶಕರ ಜೊತೆ ಕೈಜೋಡಿಸಿ ತಂಗಾಳನ್ ಸಿನಿಮಾ ಮೂಲಕ ಆಗಮಿಸುತ್ತಿದ್ದಾರೆ ಕಾಲಿವುಡ್ ನಟ ಚಿಯಾನ್ ವಿಕ್ರಮ್. ಇದೇ ಆಗಸ್ಟ್ ಹದಿನೈದರಂದು ಜಗತ್ತಿನಾದ್ಯಂತ ಐದು ಭಾಷೆಗಳಲ್ಲಿ ಈ ಸಿನಿಮಾ ಬಿಡುಗಡೆಯಾಗ್ತಿದೆ. ಬ್ರಿಟಿಷರ ಆಳ್ವಿಕೆ ಸಮಯದಲ್ಲಿ ಏನಾಗಿದ್ದಿರಬಹುದು, ಆಗಿನ ಬುಡಕಟ್ಟು ಜನಾಂಗದವರು ಹೇಗಿದ್ದಿರಬಹುದು ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಯಾವ ದೃಶ್ಯವೂ ಸುಲಭವಾಗಿರಲಿಲ್ಲ. ಇಲ್ಲಿ ನಾವು ಅವರ ತರಹ ನಟನೆ ಮಾಡಬೇಕು ಅನ್ನೋದಕ್ಕಿಂತ ಅವರ ತರಹ ಇರಬೇಕಿತ್ತು. ಈ ಚಿತ್ರಕ್ಕಾಗಿ ಒಂದು ಶತಕ ಹಿಂದಕ್ಕೆ ಹೋಗುವಂತಾಯಿತು ಎಂದರು ನಟ ಚಿಯಾನ್ ವಿಕ್ರಮ್. ಇತ್ತೀಚೆಗೆ ಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭದಲ್ಲಿ ಚಿಯಾನ್ ವಿಕ್ರಮ್ ಅವರ ಕಷ್ಟದ ದಿನಗಳನ್ನ ನೆನಪಿಸಿಕೊಂಡ್ರು. ಅದನ್ನು ಅವರು ತಮ್ಮ ಜೀವನದಲ್ಲಿ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ತಂಗಾಳನ್ ಇದುವರೆಗಿನ ಅವರ ವೃತ್ತಿ ಜೀವನದ ಅತ್ಯಂತ ಕಷ್ಟಕರವಾದ ಚಿತ್ರ ಅಂತ ಅವರು ಹೇಳಿದ್ರು. ಕಷ್ಟಗಳು ಬಂದರೂ ಛಲ ಬಿಡದವರ ಪಾತ್ರ ಈ ಚಿತ್ರದಲ್ಲಿ ಅವರದ್ದಾಗಿತ್ತು. ನಿಜ ಜೀವನದಲ್ಲೂ ಅವರು ಹೀಗೆಯೇ ಇದ್ದಾರೆ ಎಂದಿದ್ದಾರೆ.
ಹೀಗೆಯೇ ಸಂದರ್ಶನದಲ್ಲಿ ಅವರು ತಮ್ಮ ಹೋರಾಟದ ದಿನಗಳನ್ನು ನೆನಪಿಸ್ಕೊಂಡ್ರು. ಕಾಲಿಗೆ ಪೆಟ್ಟಾಗಿದ್ದು ಮತ್ತೆ ನಡೆಯಲು ತುಂಬಾ ಕಷ್ಟವಾಗುತ್ತದೆ ಅಂತ ವೈದ್ಯರು ಹೇಳಿದ ಘಟನೆಯನ್ನ ನೆನಪಿಸ್ಕೊಂಡ್ರು. ಭಾವುಕರಾದ ವಿಕ್ರಮ್, ನನಗೆ ಯಾವಾಗಲೂ ನಟಿಸಬೇಕು ಅನ್ನೋ ಆಸೆ ಇತ್ತು. ಕಾಲೇಜು ನಾಟಕದಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದ ನಂತರ ನನ್ನ ಕಾಲು ಮುರಿದುಕೊಂಡಿತು ಎಂದಿದ್ದಾರೆ. ನಾನು ಆಸ್ಪತ್ರೆಗಳಲ್ಲಿ ಮತ್ತು ಹೊರಗೆ ಮೂರು ವರ್ಷಗಳನ್ನ ಕಳೆದಿದ್ದೇನೆ. ನಾನು ಇಪ್ಪತ್ಮೂರು ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಸಿಕೊಂಡಿದ್ದೆ ಮತ್ತು ಊರುಗೋಲುಗಳ ಸಹಾಯದಿಂದ ನಡೆಯಬೇಕಾಗಿತ್ತು. ಆದರೆ ಆಗ ನಾನು ಹುಚ್ಚನಾಗಿ ಬಿಟ್ಟಿದ್ದೆ ಎಂದಿದ್ದಾರೆ. ನಾನು ನಡೆಯಲು ಪ್ರಾರಂಭಿಸಿದಾಗ ಮತ್ತು ನಟನೆಗೆ ಅವಕಾಶಗಳು ಬಂದಾಗ ಎಲ್ಲವೂ ಸರಿ ಹೋಗುತ್ತೆ ಅಂತ ನಾನು ಭಾವಿಸಿದ್ದೆ. ಆದರೆ ಇದರ ನಂತರ ಹತ್ತು ವರ್ಷಗಳ ಕಾಲ ನಿರಂತರ ವೈಫಲ್ಯಗಳಿದ್ದವು. ನಾನು ನಟನಾಗಲು ಸಾಧ್ಯವಿಲ್ಲ ಅಂತ ಜನರು ಹೇಳಿದ್ರು. ಆದರೆ ನನ್ನ ಕನಸು ಭಗ್ನವಾಗ್ಲಿಲ್ಲ ಮತ್ತು ಹೋರಾಟ ಹಾಗೆ ಮುಂದುವರಿತು. ಆ ಒಂದು ದಿನ ಮತ್ತು ಇವತ್ತು ಈಗ ನಾನು ಈ ವೇದಿಕೆಯಲ್ಲಿರೋದು ನನ್ನ ಜೀವನದಲ್ಲಿ ಮರೆಯಲಾಗದ ಕ್ಷಣ ಅಂತ ಚಿಯಾನ್ ವಿಕ್ರಮ್ ಅವರು ಹೇಳಿದ್ರು. ಚಿಯಾನ್ ವಿಕ್ರಮ್ ಅವರು ಬಹಳ ಕಷ್ಟಪಟ್ಟು ಜೊತೆಗೆ ಇಷ್ಟಪಟ್ಟು ಮಾಡಿದ ಸಿನಿಮಾ ತಂಗಾಳನ್ ಇದೇ ತಿಂಗಳ ಹದಿನೈದನೇ ತಾರೀಖು ಬಿಡುಗಡೆಯಾಗ್ತಿದೆ. ನೀವು ಅದನ್ನ ನೋಡಿ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.